ಹಲೋ ಎಲ್ಲರಿಗೆ ಮತ್ತೊಮ್ಮೆ ಸ್ವಾಗತ ಕರ್ನಾಟಕ ಆಕ್ಷನ್ ಪ್ರಾಪರ್ಟಿ. ಇವತ್ತು ಚಾಮರಾಜನಗರ ಡಿಸ್ಟಿಕ್ಕಿನ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಪಂಜನಹಳ್ಳಿ ಕೆ ಎಚ್ ಬಿ ಲೇಔಟಲ್ಲಿ ಒಂದು ಟ್ವೆಂಟಿ ತರ್ಟಿ ಸೈಟನ್ನು ತಂದಿದ್ದೀನಿ. ನಿಮ್ಗೆ ಏನು ನೋಡ್ತಾ ಇದ್ದಾರೆ ಈ ಖಾತಾ SITE ನಂಬರ್ ಬಂದ್ಬಿಟ್ಟು one zero nine three E W S. ಖಾತಾ ರೆಡಿ ಇದೆ, ಅಬ್ಸಲ್ಯೂಟ್ ಸೇಲ್ ಇದೆ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೆ. It's a south facing site ಇದು ಟ್ವೆಂಟಿ ಥರ್ಟಿ. ಸೊ ನಿಮಗೆ ಎಕ್ಸಾಕ್ಟ್ಲಿ ಈ ಮ್ಯಾಪು, ಈ SITE ಎಲ್ಲಿ ಬರುತ್ತೆ, ಗುಂಡ್ಲುಪೇಟೆ ಎಲ್ಲಿ ಬರುತ್ತೆ ಪ್ರತಿಯೊಂದು ಹೇಳ್ತಿದ್ದೀನಿ. ಇದು ನೋಡಿ ಗುಂಡ್ಲುಪೇಟೆ, ನಾನು ನೀವೇನು ಲೊಕೇಶನ್ ನೋಡ್ತಾ ಇದ್ದೀರಾ, ಇದು ಪಂಜನಹಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಈ SITE ನಂಬರು ಮತ್ತೆ SITE ಡೀಟೇಲ್ಸು ಮತ್ತೆ SITE ಲೊಕೇಶನ್ ಹಾಕಿರ್ತೀನಿ. ಪ್ಲೀಸ್ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಡೈರೆಕ್ಟ್ ಆಗಿ ನೀವೇ ಹೋಗಿ ನೋಡ್ಕೊಂಬನ್ನಿ. Price is very simple. After all the discount it will be around six hundred square feet into thousand six hundred fifty rupees, nine point nine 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 nine. Ten lakhs ಅಲ್ಲಿ ನೀವೇನಾದರೂ ಬಜೆಟೆಡ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಮಾಡಕ್ಕೆ ನೋಡ್ತಾ ಇದ್ರೆ very very slightly negotiable based on the payment mode, ಎಷ್ಟು ಕ್ವಿಕ್ ಆಗಿ ಮಾಡ್ತೀರಾ ಅದ್ರ ಮೇಲೆ. But yeah, this is final discounted ask twenty thirty, ready to registration, absolute sale deed with ಖಾತಾನೂ ready ಇದೆ. ನಾನು ಆಲ್ರೆಡಿ ತೋರಿಸ್ತಿದ್ದೀನಿ. ಈ ಸ್ವತ್ತು ಕೂಡ ಎಲ್ಲ ಮಾಡಿದ್ದಾರೆ. ಸೊ ಸ್ಲೈಟ್ಲಿ ಈಗ ಲೊಕೇಶನ್ ನೋಡೋಣ. ಗುಂಡ್ಲುಪೇಟೆ. ಓಕೆ, ಗುಂಡ್ಲುಪೇಟೆ ಬಂದ್ಬಿಟ್ಟು ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಈ ಒಂದು ಚಾಮರಾಜನಗರ ಡಿಸ್ಟಿಕ್ ಆದರೂ ಚಾಮರಾಜನಗರಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾಕಂದ್ರೆ ಚಾಮರಾಜನಗರ ಇಲ್ಲಿಂದ ನೀವು ಡ್ರೈವ್ ಮಾಡ್ಬೇಕಂದ್ರೆ ಈ ಗುಂಡ್ಲುಪೇಟೆಯಿಂದ ತುಂಬಾ ದೂರ ಇದೆ. ಆ ಇದಕ್ಕೆ ನೀವು ಮೈಸೂರಿಗೆ ಬಂದ್ಬಿಡ್ಬೋದು. ನೀವು ಈ ಗುಂಡ್ಲುಪೇಟೆ ಹೋಗ್ಬೇಕಂದ್ರೆ ಕಡಕೋಳ, ನಂಜನಗೂಡು, ಬೇಗೂರು, ಗುಂಡ್ಲುಪೇಟೆ ಈ ತರ ಬರಬೇಕಾಗುತ್ತೆ. ಗುಂಡ್ಲುಪೇಟೆ ಜಸ್ಟ್ ಜಿಯೋಗ್ರಫಿಕಲ್ ನೋಡಿ, ಗುಂಡ್ಲುಪೇಟೆ ಆದ್ಮೇಲೆ ಎಲ್ಲ ಗ್ರೀನ್ ಬೆಲ್ಟ್ ಇದೆ. ಬಟ್ ಗುಂಡ್ಲುಪೇಟೆ ಬರೋಕಿನ್ನ ಮೊದಲೇ ಈ ಊಟಿ ಮೈಸೂರು ರೋಡ್ ಏನಿದೆಯಲ್ಲ, can you see this Mysuru Ooty road, ಇದು ಗುಂಡ್ಲುಪೇಟೆ ಜಂಕ್ಷನ್ ಬರೋಕಿನ್ನ ಮೊದಲು ತುಂಬಾ ಬೆಳೆದಿದೆ. Okay, can you see real estate, I'm sorry, not real estate, ಆ ಊರು ಹೇಗಿದೆ ಅಂತ as of today. So taluk office ಇದೆ, ಅಂದ್ರೆ ಗುಂಡ್ಲುಪೇಟೆಗಿನ ಮೊದಲೇ K S R T C bus depot ಇದೆ. ಇದು ಯಾವುದೋ ಒಂದು ಕಾಲೇಜ್ ಗ್ರೌಂಡ್ ಇದೆ. Okay, Gundlupet K S R T C bus stand ಸಿಗ್ ಜಂಕ್ಷನ್ಗಿನ ಮೊದಲೇ ಇದೆ. ಓಕೆ, ಮತ್ತೊಂದು ಇಲ್ಲೊಂದು ಗೌರ್ಮೆಂಟ್ ಪಿ ಯು ಕಾಲೇಜ್ ಇದೆ. Okay, so Devaraj Urs stadium, Gundlupet stadium ಕೂಡ ಇದೆ. Okay, you can see some hotels. ನಾನು ಇದನ್ನೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಸೈಟಿಗೆ ಹೋಗ್ಬೇಕಂದ್ರೆ ನೀವು ಇದೇ ಭಾಗದಿಂದ ಹೋಗಬೇಕು. ಸೊ ನಿಮ್ಗೆ ಏನಾದರೂ ಚಾಮರಾಜನಗರ, ಗುಂಡ್ಲುಪೇಟೆ ಹಿಂದೆ ಮುಂದೆ ಇರೋರಿಗೆ, ಹತ್ತಿರದಲ್ಲಿ ಇನ್ವೆಸ್ಟ್ ಮಾಡೋರಿಗೆ, ಈವನ್ ಫಾರ್ that matter ಮೈಸೂರವರು ಒಂದು ಚಿಕ್ಕ ಬಜೆಟ್ ಏನಾದರೂ ಮಾಡ್ತೀನಿ ಅಂತಂದ್ರೆ it it workout ಆಗುತ್ತೆ. ಸುಜುಕಿ ಕಲ್ಯಾಣಿ ಮೋಟರ್ ಶೋರೂಮ್ ಇದೆ. ಅದಕ್ಕೆ ನಮ್ಮ ಮೊದಲು ಇನ್ನೊಂಚೂರು ಈ ಕಡೆ ಬಂದರೆ ನಿಮಗೆ ಶ್ರೀ ಬಸವೇಶ್ವರ ಕಮ್ಯುನಿಟಿ ಹಾಲ್ ಇದೆ. ಓಕೆ, ಅದಕ್ಕಿಂತ ಮೊದಲು ಒಂದು ಕಿಲೋಮೀಟರ್ ಹಿಂದೆ okay Bandipur wild life resort and spa ಇದೆ. ಓಕೆ, ಅದಕ್ಕಿಂತ ಮೊದಲು ನೀವು ಲೆಫ್ಟಲ್ಲಿ ಹೋದರೆ ಇದು ಗುಂಡ್ಲುಪೇಟೆದು A P M C. Okay, C M and S M S vegetables Gundlupet A P M C ಇದೆ. ಎ ಪಿ ಎಮ್ ಸಿಗಿನ ಮೊದಲು ನಿಮಗೆ ಸಿಗೋದೆ, ಎ ಪಿ ಎಮ್ ಸಿಗೆ ಅಟ್ಯಾಚ್ ಆಗಿರೋದೇ ಕೆ ಎಚ್ ಬಿ ಲೇಔಟ್. ನಾನು ನಿಮಗೆ ಸ್ವಲ್ಪ ರೈಟಿಗೆ ಮೂವ್ ಮಾಡ್ತೀನಿ. ಸೊ you C ಅಲ್ಲ, ಇದೇನು ಲೇಔಟ್ ನೋಡ್ತಾ ಇದೆಯಲ್ಲ, ಇದೇ A P M C layout, sorry K H B layout Panjanahalli, Gundlupet ತಾಲೂಕಲ್ಲಿ ಬರುತ್ತೆ, ಚಾಮರಾಜನಗರ ಡಿಸ್ಟಿಕ್. ಇದು ಅಷ್ಟು ಕೂಡ ಕೆ ಎಚ್ ಬಿ ಲೇಔಟು. ಇಲ್ಲಿ ಒಂದು ಎರಡು ಮೂರು ವರ್ಷದಿಂದ ಆಕ್ಷನ್ಗೆ ಬಂದಿತ್ತು. Price around I think eight hundred nine hundred ಏನೋ ಇತ್ತು, ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಒಂದು ಎರಡು ವರ್ಷದಿಂದ ಇಲ್ಲಿ ಏನು ಬಂದಿಲ್ಲ, ಎಲ್ಲ ಖಾಲಿ ಆಗಿದೆ ಏನೋ ಗೊತ್ತಿಲ್ಲ. ಸೊ ಈ ಥರ ಇದೆ. ಸೊ ಕೆಲವೊಂದು ಮನೆಗಳು ಆಗಿದೆ, ಓಕೆ, ಅಲ್ಲಿ ಇಲ್ಲಿ. ಬಟ್ ಈ ಎಕ್ಸಾಕ್ಟ್ಲಿ SITE ಎಲ್ಲಿ ಬರುತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಈ see this Karnataka state warehouse, ಇದು ಕೋಲ್ಡ್ ಸ್ಟೋರೇಜ್ ಅನ್ಕೊಂತೀನಿ. ಈ ಕೋಲ್ಡ್ ಸ್ಟೋರೇಜ್ ಹಿಂಭಾಗದಲ್ಲೇ ಬರುತ್ತೆ. This is what a site is. Okay, exactly south facing. Okay, twenty thirty. ಇದ್ರ ಎದುರುಗಡೆ ಮೋಸ್ಟ್ಲಿ ಇದೇನೋ ಸಿ ಎ ಸೈಟು ಏನೋ ಇದೆ ಗೊತ್ತಿಲ್ಲ, ಬಟ್ ಇದೆಲ್ಲ K H B water tank ಎಲ್ಲ ನೋಡಿ, ಇವೆಲ್ಲ ಕೆ ಎಚ್ ಬಿ SITE. ಈ ಸೈಟಿಗೆ ಹೋಗ್ಬೇಕಂದ್ರೆ ಇಲ್ಲಿ ಮೋಸ್ಟ್ಲಿ ಇಲ್ಲೊಂದು ಸಿ ಎ SITE ಇದೆ. ಇದು mostly forty sixty or thirty forty site junction ಇರುತ್ತೆ. ಬಟ್ ಎಕ್ಸಾಕ್ಟ್ಲಿ ಮೇನ್ ರೋಡಿಂದ ಬರ್ಬೇಕಂದ್ರೆ ಯಾವ ಥರ ಕಾಣುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ. ಪ್ರಾಬಬ್ಲಿ ನಿಮಗೆ ತುಂಬ ಡಿಸ್ಟೆನ್ಸ್ವರೆಗೆ ಹೋಗೋಕ್ಕಾಗದವ್ರಿಗೆ ನೀವು ಇಲ್ಲಿಂದ ನೋಡ್ಕೊಂಡ್ಬಿಟ್ಟು ನೀವು ಇದನ್ನು ಎಕ್ಸಿಕ್ಯೂಟ್ ಕೂಡ ಮಾಡ್ಬೋದು. ಸೊ ಇದು ನಾನು ಮೇನ್ ರೋಡಲ್ಲೇ ಲೈವ್ ಇಮೇಜ್ ತೊಗೊತಾ ಇದ್ದೀನಿ. ಈ live image twenty two December ಅಲ್ಲಿ ಆಗಿರೋದು, ಅಂದರೆ ಇಲ್ಲಿ ಇವತ್ತಿಗೆ ಮೂರು ವರ್ಷ. ಓಕೆ, ಇದು ಮೈಸೂರು ಊಟಿ ರೋಡು. ಇಲ್ಲಿಂದ ಗುಂಡ್ಲುಪೇಟೆ ಸಿಗ್ನಲ್ ಅಥವಾ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂದ್ರೆ ನನಗನ್ಸಿದ ಮಟ್ಟಿಗೆ ಈಗ ಏನು ತೋರಿಸಿದಲ್ಲ, ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇರ್ಬೋದು. ಬಟ್ ಅಲ್ಲಿ ಅದಕ್ಕಿಂತ ಮೊದಲೇ ನೀವು ರೈಟ್ ನೋಡಿದ್ರೆ can you see this Panjanahalli ಬಡಾವಣೆ, ಗುಂಡ್ಲುಪೇಟೆ, ಕರ್ನಾಟಕ ಗೃಹ ಮಂಡಳಿ, ಪ್ಯೂರ್ ಗೌರ್ಮೆಂಟ್ ಸೈಟು. ಒಳಗಡೆ ಹೋದರೆ ಸಿ ಲೆಫ್ಟ್ ಸೈಡಲ್ಲಿ ಆಲ್ರೆಡಿ ಮನೆ ಕಾಣ್ತಾ ಇದೆ. ಗೂಗಲ್ ಇಮೇಜು ಸ್ವಲ್ಪ ಅಪ್ಡೇಟೆಡ್ ಇರಲ್ಲ. ಇಲ್ಲೊಂದು ಹೋಟೆಲ್ ಕೂಡ ಇದೆ, can see this. Okay, A P M C ಪಕ್ಕದಲ್ಲೇ ಇದೆ. ಎ ಪಿ ಎಮ್ ಸಿ ಇವು ಕೂಡ ಕಾಣುತ್ತೆ. ಸೊ ಇನ್ನೊಂದು ಚೂರು ಒಂದು ಹಂಡ್ರೆಡ್ ಮೀಟರ್ ಮುಂದೆ ಹೋಗೋಣ. ಎಡಗಡೆ ಮನೆಗಳು ಕಾಣ್ತಾ ಇದೆ, ಬಲಗಡೆ ಅಷ್ಟೊಂದು ಮನೆ ಇಲ್ಲ. ಓಕೆ, ಇಲ್ಲೊಂದು ಮನೆ ಸಿಕ್ತು. Okay, so can you see this? ನೀವೇನಾದರೂ ಹೋದರೆ ಈ ಮನೆ ಕ್ರಾಸ್ ಮಾಡೇ ಹೋಗ್ತೀರಾ as of twenty two Google image ಪ್ರಕಾರ. ಈ ನಡುವೆ ಮತ್ತೆ ಏನಾದರೂ ಒಂದು ಮೂರು ವರ್ಷದಲ್ಲಿ ತುಂಬ ಮನೆಗಳು ಆಗಿದ್ರು ಆಗಿರ್ಬೋದು. ಇನ್ನೊಂಚೂರು ಮುಂದೆ ಹೋಗೋಣ, ಇನ್ನೊಂಚೂರು ಮುಂದೆ ಹೋಗೋಣ, ಇನ್ನೊಂಚೂರು ಮುಂದೆ ಹೋಗೋಣ, ಇನ್ನೊಂಚೂರು ಮುಂದೆ ಹೋಗೋಣ. ನಿಮ್ಗೆ ಎಡಗಡೆ ಮನೆಗಳು ಕಾಣ್ತಾ ಇದೆ. ಏನಂತ ಏನು ಅನ್ ಡೆವಲಪ್ ಆಗದೆ ಇರುವಂಥ ಲೇಔಟ್ ಏನಲ್ಲ ಇದು. ಇನ್ನೊಂಚೂರು ಮುಂದೆ ಹೋಗೋಣ. ಸೊ ಮೊದಲಿಗೆಲ್ಲ forty sixty, thirty forty, thirty fifty ಎಲ್ಲ ಇರುತ್ತೆ ನೋಡಿ. ಇಲ್ಲೂ ಬಂದ್ಮೇಲೆ ಇಲ್ಲಿ ರೈಟ್ ಸೈಡ್ ವಾಟರ್ ಟ್ಯಾಂಕ್ ಇದೆ, ಇಲ್ಲೂ ಕೂಡ ಮನೆಗಳಾಗಿದೆ. ತರ್ಟಿ ಫೋರ್ಟಿ ಲೈನ್ ಅನ್ಕೊಂತೀನಿ. ಒಂದೆರಡು ಕೆ ಎಚ್ ಪಿ ಮನೆ ಇದ್ದಂಗೆ ಕಾಣ್ತದೆ, ಬಟ್ ಅದರ ಪಕ್ಕದಲ್ಲಿ ಯಾರೋ ಮನೆ ಕೂಡ ಕಟ್ಟಿದ್ದಾರೆ. ಸೊ ಇಲ್ಲಿಂದ ಒಂದು ತರ್ಟಿ ಫೀಟ್ ರೋಡ್ ಇದೆ. ಸೊ ಅಲ್ಲಿಂದ ಒಂದು ನೂರು ಮೀಟರ್ ಹಿಂದೆ ಬಂದರೆ ನಿಮಗೆ ಯಾವುದೇ ಥರ ಮನೆಗಳಿಲ್ಲ. ಬಟ್ ಟಿಪಿಕಲಿ ಕೆ ಎಚ್ ಪಿ ಲೇಔಟ್ದು ಲೈಟಿಂಗ್ ಕಂಬ ಆಗಲಿ, ನಂಬರ್ಸ್ ಆಗಲಿ ಎಲ್ಲ ಕ್ಲಿಯರ್ ಆಗಿದೆ. ಓಕೆ, ಸೊ ಇನ್ನೊಂದು ಚೂರು ಬಂದುಬಿಟ್ರೆ ನಿಮಗೆ ಈ ವೇರ್ಹೌಸ್, ಕೋಲ್ಡ್ ವೇರ್ಹೌಸ್ ಇದೆ. ಈ ವೇರ್ಹೌಸ್ ಆದಮೇಲೆ ಒಂದು ನೂರು metre K H B layout ಇದೆ. ಬಟ್ ಈ ಸೈಟಿಗೆ ಹೋಗ್ಬೇಕಂದ್ರೆ ಇಲ್ಲಿ ಮುಂದೆ ಹೋಗಂಗಿಲ್ಲ, ಈ ಒಳಗಡೆ ಹೋಗ್ಬೋದು. ಇಲ್ಲಿ ಗೂಗಲ್ ಇಮೇಜ್ ಇಲ್ಲ. ಸೊ ನಾನು ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಸೊ ಗೂಗಲಲ್ಲಿ ನಾನು ಕ್ಲೋಸ್ ಮಾಡಿದ್ದು ಜಂಕ್ಷನ್ ಬಂದುಬಿಟ್ಟು ಈ ಕರ್ಸರ್ ಇಟ್ಟಿದ್ದೀನಲ್ಲ ಅದು. ಸೊ ಈ ಪಕ್ಕದಲ್ಲಿ ಬಂದು ಈ ರೋಡಲ್ಲಿ ಬಂದು, ಓಕೆ, ಇಲ್ಲಿಗೆ ಬಂದು, ಓಕೆ, ಇಲ್ಲಿಗೆ ಬಂದು ಇಲ್ಲಿಗೆ ಬಂದು this is a site.
Okay, so warehouse back ಸೈಡೇ ಬರುತ್ತೆ K H B layout. I think ಈ ಲೇಔಟಿಗೆ ಬರಬೇಕಂದ್ರೆ that is only what I showed you. Main ಎಂಟ್ರೆನ್ಸಿಂದ ಬಂದ್ಬಿಟ್ಟು, ಓಕೆ, ಬ್ಯೂ ಎಂಟ್ರಿ ಮಾತ್ರ ಸಖತ್ತಾಗಿದೆ. ಮೇನ್ ಎಂಟ್ರೆನ್ಸಿಂದ ಬಂದ್ಬಿಟ್ಟು ವೇರ್ ಹೌಸ್ಗಿನ ಮೊದಲು ಒಂದು ಲೆಫ್ಟು, ಆಮೇಲೆ ಒಂದು ರೈಟ್ ತೊಗೊಂಡ್ರೆ ಈ ಲೇಔಟ್ಗೆ, ಈ ಸೈಟಿಗೆ ಬರ್ತೀರಾ. ಓಕೆ, ಇದಾದ್ಮೇಲೆ ಎಲ್ಲ ಟ್ವೆಂಟಿ ತರ್ಟಿನೇ ಇರುತ್ತೆ. ಬಟ್ ಇಲ್ಲಿವರೆಗೂ ಬರ್ಬೇಕಂದ್ರೆ ಇವೆಲ್ಲ forty thirty line as per the diagram ನನ್ನ ಪ್ರಕಾರ. ಮೋಸ್ಟ್ಲಿ ಇದು ತರ್ಟಿ ಫಿಫ್ಟಿ ಅಥವಾ ಇಲ್ಲೊಂದು ಪಾರ್ಕ್ ಇದ್ದಂಗೆ ಕಾಣ್ತಾ ಇದೆ. ನನ್ನ ಹತ್ರ ಎಕ್ಸಾಕ್ಟ್ಲಿ ಮ್ಯಾಪ್ ಇಲ್ಲ. ಮೋಸ್ಟ್ಲಿ ಇದು ಅಥವಾ ಇದು ಮೋಸ್ಟ್ಲಿ ಪಾರ್ಕ್ ಇರ್ಬೋದು, ಇಲ್ಲಾಂದ್ರೆ ಇದು ಪಾರ್ಕ್ ಇರ್ಬೋದು. ಓಕೆ, ಅಲ್ಲಿ ಯಾರಾದರೂ ಸುತ್ತಮುತ್ತ ಹತ್ತಿರದವ್ರು ಇದ್ದರೆ ಅದನ್ನು ವಿಡಿಯೋ ಕೊಟ್ಬಿಡಿ. ಈ ಪಾರ್ಕ್ ಆದಮೇಲೆ ಈ ಲೆಫ್ಟ್ ರೈಟ್ ತೊಗೊಂಡ್ರೆ ನಮಗೆ ಮೂರನೇದು ನಾಲ್ಕನೇದು ಸೈಟು ನಿಮಗೆ ಬರುತ್ತೆ. One zero nine three E W S site. ಹೋಗ್ಬಿಟ್ಟು ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಲೈಕ್ ಆದರೆ ಈ ಈ ಮ್ಯಾಪ್ದು ಮತ್ತು ಈ ಲೊಕೇಶನ್, ಈ ವೇರ್ ಹೌಸ್ದು ಎಲ್ಲ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಏನಾದರೂ ನೀವು ಮತ್ತೆ ಸೈಟ್ ನೋಡ್ತಾ ಇದ್ರೆ ಕಾಲ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ thank you so much. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ನನಗೆ ನೀವು ಕಾಲ್ ಮಾಡಬಹುದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೆಂಗಿತ್ತು, ರಿವ್ಯೂ ಇತ್ತು ಅದನ್ನು ಕೂಡ ಹೇಳಿ. ಏನಾದರೂ ಪಾಯಿಂಟ್ ಮಿಸ್ ಮಾಡ್ತಾ ಇದ್ದರೆ ಈ ಥರ ಬೆಟರ್ ಮಾಡ್ಕೋಬೋದು ಅದನ್ನು ಕೂಡ ಹೇಳಿ. So thank you, all the best.